ಭಾರತ್ ಮಾತಾ ಕಿ! ಕಲಾವಿದರ ಹೋರಾಟಕ್ಕೆ ತಕ್ಷಣ 500 ಕೋಟಿ ಅನುದಾನ, ಸಂಘ ಸಂಸ್ಥೆಗಳಿಗೆ ಅನುದಾನ, ಕಲಾವಿದರಿಗೆ ಗುರುತಿನ ಚೀಟಿ, ಕಲಾವಿದರಿಗೆ 5,000 ರೂಪಾಯಿ ಮಾಸಾಶನ, ಎಲ್ಲ ಮಹಿಳಾ ಕಲಾವಿದರಿಗೆ ವಾದ್ಯ ಪರಿಕರ ವೇಷಭೂಷಣ ಖರೀದಿಗೆ ಧನ ಸಹಾಯ. ಭಾರತ್ ಮಾತಾ ಕಿ! ಸಂಘ ಸಂಸ್ಥೆಗಳ ಹೋರಾಟಕ್ಕೆ ತಕ್ಷಣ 500 ಕೋಟಿ ಅನುದಾನ, ಸಂಸ್ಥೆಗಳಿಗೆ ಅನುದಾನ. ಈ ದಿನ 3ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು 7-8 ಸಾವಿರ ಜನ ಗ್ರಾಮೀಣ ಕಲಾವಿದರು, ಒರಿಜಿನಲ್ ಗ್ರಾಮೀಣ ಕಲಾವಿದರು, ರಂಗಭೂಮಿ ಕಲಾವಿದರು, ಜನಪದ ಕಲಾವಿದರು, ಭಜನೆ ಮಾಡೋರು, ಸೋಬಾನೆ ಆಡೋತಕ್ಕಂಥ ಕಲಾವಿದರು, ಇಂಥ ಎಲ್ಲ ಸಾವಿರಾರು ಜನ ಕಲಾವಿದರು ಫ್ರೀಡಂ ಪಾರ್ಕಿಗೆ ಬಂದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಇವತ್ತು ಮನವಿ ಕೊಡಕ್ ಬಂದಿದ್ದೀವಿ. ಸಿದ್ದರಾಮಯ್ಯ ಸಾಹೇಬ್ರು, ಅದನ್ನ ಆಫ್ ಮಾಡಿಸ್ತೀನಿ ಸರ್. ಸಿದ್ದರಾಮಯ್ಯ ಸಾಹೇಬ್ರು ಬಜೆಟ್ ಅಲ್ಲಿ 4 ಲಕ್ಷ ಕೋಟಿ ಬಜೆಟ್, ಅದ್ರ ಮೇಲೆ 9,000 ಕೋಟಿ, ಅದ್ರ ಮೇಲೆ 545 ಕೋಟಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಪ್ರತಿಯೊಂದು ಇಲಾಖೆಗೆ 10,000 ಕೋಟಿ, 15,000 ಕೋಟಿ, 20,000 ಕೋಟಿ, 30,000 ಕೋಟಿ, 40,000 ಕೋಟಿಗಿಂತ ಜಾಸ್ತಿ ಅನುದಾನ ಆಯಾ ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಾರೆ. ಅದ್ಯಾಕೋ ಏನೋ ಗೊತ್ತಿಲ್ಲ, ರಾಜ್ಯದಲ್ಲಿರ್ತಕ್ಕಂಥ 50ರಿಂದ 60 ಲಕ್ಷ ಜನಪದ ರಂಗಭೂಮಿ ಕಲಾವಿದರ ಪರವಾಗಿರ್ತಕ್ಕಂಥ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಈ ಇಲಾಖೆಗೆ ಬಜೆಟ್ ಹೆಂಗೆ ಜಾಸ್ತಿ ಆಗ್ತಾ ಹೋಯ್ತು, 2ರಿಂದ 4 ಲಕ್ಷ ಕೋಟಿ, ಅದೇ ರೀತಿ ಬಜೆಟ್ ನಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಗೆ ಕನಿಷ್ಠ 4,000 ಕೋಟಿ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಡಬೇಕು. ಈಗ ಹಾಲಿ ಇರ್ತಕ್ಕಂಥ ಕಲಾವಿದರ ಪರವಾಗಿರ್ತಕ್ಕಂಥ ಯೋಜನೆಗಳು, ಬಡವರು ವಾದ್ಯ ತಗೊಳೋದಕ್ಕೆ ಸರ್ಕಾರ ದುಡ್ಡು ಕೊಡ್ತಾ ಇತ್ತು. ಆ ವಾದ್ಯ ಪರಿಕರ ವೇಷಭೂಷಣ ಖರೀದಿಗೆ ಏನ್ ಅರ್ಜಿಯನ್ನ 3 ವರ್ಷದಿಂದ ನಿಲ್ಲಿಸಿದ್ದಾರೆ. ಸಾಂಸ್ಕೃತಿಕ ಸಂಘ ಸಂಸ್ಥೆಗಳಿಗೆ ಅನುದಾನ ಕೊಡ್ತಾ ಇದ್ರು ಸರ್ಕಾರ. ಕಳೆದ ಬಾರಿ ಅನುದಾನದ ಕೊರತೆಯಿಂದ ಆ ಅರ್ಜಿಯನ್ನ ಕಾಲ್ ಮಾಡಿಲ್ಲ. ಈ ಅನುದಾನವನ್ನ ಸರ್ಕಾರ ಕೂಡಲೇ ಕೊಟ್ಟಬೇಕು. ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬರು ಕೂಡ ಕಲಾವಿದರ ಪರವಾಗಿ ಅವರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಕಲಾವಿದರ ಬಗ್ಗೆ ಅಭಿಮಾನ ಇದೆ. ನಾವು ಹೋಗಿ ಕೇಳಿದಾಗ ಅನುದಾನ ನಮಗೆ ಸಾಲ್ತಾ ಇಲ್ಲ, ಅದಕ್ಕೋಸ್ಕರ 4 ಕಂತುಗಳಲ್ಲಿ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳಿ 2ನೇ ವರ್ಷದ ಅನುದಾನ ಕೊಟ್ಟರು. ಆದ್ರೆ ಹೋದ ವರ್ಷ ಅನುದಾನ ಬರಲೇ ಇಲ್ಲ. ಹಿಂಗಾಗಿ ರಾಜ್ಯದಲ್ಲಿ ಸುಮಾರು 4ರಿಂದ 5 ಸಾವಿರ ಸಂಘ ಸಂಸ್ಥೆ ಟ್ರಸ್ಟ್ಗಳು, ಮಹಿಳಾ ಟ್ರಸ್ಟ್ಗಳು ಕಲಾ ಸೇವೆ ಮಾಡ್ಕೊಂಡ್ ಬಂದಿದೆ. ಸನ್ಮಾನ್ಯ ಮುಖ್ಯಮಂತ್ರಿಯಲ್ಲಿ ರಾಜ್ಯದ 50 ಲಕ್ಷ ಜನ ಕಲಾವಿದರ ಪರವಾಗಿ ಕಳಕಳಿ ಮನವಿ ಮಾಡ್ತೀವಿ. ದಯಮಾಡಿ ಈ ತಾತ್ಕಾಲಿಕವಾಗಾದ್ರೂ ಒಂದು 500 ಕೋಟಿನಾದ್ರೂ ಕನ್ನಡ ಸಂಸ್ಕೃತಿ ಇಲಾಖೆಗೆ ನೀವು ಬೇರೆ ಬೇರೆ ಇಲಾಖೆಗಳಿಂದ ಹಣವನ್ನ ಈ ಇಲಾಖೆಗೆ ಕೊಡಬೇಕು. ಕಲೆ, ಸಾಹಿತ್ಯ, ರಂಗಭೂಮಿ ಈ ನಾಟಕಗಳಿಗೆ ಧನ ಸಹಾಯ ಕೊಡ್ತಾ ಇದ್ರು, ಅದನ್ನ ನಿಲ್ಲಿಸಿದ್ದಾರೆ.
ಕಲಾವಿದರಿಗೆ ಗುರುತಿನ ಚೀಟಿ ಕೊಡೋದು ನಿಲ್ಲಿಸಿದ್ದಾರೆ. ಈಗಾಗಲೇ 2 ವರ್ಷ ಆಯ್ತು, ನಾನು ಅರ್ಜಿ ಹಾಕಿದ್ದೀನಿ, ನನಗೆ ಗುರುತಿನ ಚೀಟಿ ಕೊಟ್ಟಿಲ್ಲ. ಕಲಾವಿದರಿಗೆ ಒಂದು ಗುರುತಿನ ಚೀಟಿ ಬಂದ್ರೆ ಎಷ್ಟೋ ಒಳ್ಳೇದಾಗುತ್ತೆ. ಕಲಾವಿದರು ಹೋಗ್ತಾರೆ, ರಾತ್ರಿ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ, ಆಕಸ್ಮಿಕ ಅವಘಡ ಸಂಭವಿಸಿ ಇಲ್ಲೇ ಕೂಡ ಒಂದು ಪಟ ಕುಣಿಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ವಿಶ್ವವಿಖ್ಯಾತ ಕೆಂಪೇಗೌಡರು ಆ ಸ್ಟ್ಯಾಚ್ಯೂನಲ್ಲಿ ಮಾಡುವಾಗ ಮೇಲಿಂದ ಬಿದ್ದು ಒಬ್ಬ ಕಲಾವಿದ ಸತ್ತೋಗ್ತಾನೆ. ಅವ್ರ ಕುಟುಂಬಕ್ಕೆ ಜೀವನ ಭದ್ರತೆ ಇಲ್ಲ. ಒಬ್ಬ ಕೂಲಿ ಕಾರ್ಮಿಕ ಸತ್ತೋದ್ರೆ ಅವ್ರಿಗೆ 7.5 ಲಕ್ಷ ಸರ್ಕಾರ ಕೊಡುತ್ತೆ. ಆದ್ರೆ ಒಬ್ಬ ಕಲಾವಿದ ಸತ್ತೋದ್ರೆ ಇವತ್ತಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಭಾಗಶಃ ಅವ್ರಿಗೆ ಕಲಾವಿದ್ರ ಮೇಲೆ ಅಭಿಮಾನ ಐತೆ. ಆದ್ರೆ ಕಲಾವಿದರು ಕೂಡ ಬಂದು ಇವತ್ತು 6-7 ಸಾವಿರ ಜನ ಬಂದಿದ್ದಾರೆ. ಮುಂದಿನ ದಿನದಲ್ಲಿ 50-60 ಸಾವಿರ ಜನ ಕಲಾವಿದರು ಬಂದು ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಕೊಡಕ್ಕೂ ನಾವು ಸಿದ್ಧ ಇದೀವಿ. ಆದ್ರೆ ನಂಬಿಕೆ ಇದೆ, ಸಿದ್ದರಾಮಯ್ಯ ಈ ಕೂಡಲೇ ನಮ್ಮ ಮನವಿಗೆ ಸ್ಪಂದಿಸ್ತಾರೆ. ಎಲ್ಲ ರಂಗಭೂಮಿ ಜನಪದ ಕಲಾವಿದರಿಗೆ ಏನೇನ್ ನಮ್ಮ ಬೇಡಿಕೆ ಇದೆ ಎಲ್ಲ ಈಡೇರಿಸೋದಕ್ಕೆ ಅನುದಾನವನ್ನು ಕೊಡ್ತಾರೆ. ಶಿವರಾಜ್ ತಂಗಡಿಗೆ ಅವರು ಕೂಡ ನಮಗೆಲ್ಲ ಸೌಕರ್ಯ ಕೊಡಕ್ಕೆ ರೆಡಿ ಇದ್ದೀನಿ, ನಮ್ಗೆ ಅನುದಾನ ಬಂದಿಲ್ಲ ಅಂತಕ್ಕಂಥ ಮಾತನ್ನು ಶಿವರಾಜ್ ತಂಗಡಿಗೆ ಅವರು ಹೇಳಿದ್ರು. ಅದಕ್ಕೋಸ್ಕರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ 50ರಿಂದ 60 ಲಕ್ಷ ಜನಪದ ಕಲಾವಿದರ ಪರವಾಗಿ ವಿನಂತಿ ಮಾಡ್ತೇನೆ, ದಯಮಾಡಿ ತಕ್ಷಣ ನೀವು 500 ಕೋಟಿಯನ್ನ ಕನ್ನಡ ಸಂಸ್ಕೃತಿ ಇಲಾಖೆ ಕೊಡಿ. ಮುಂದಿನ ಬಜೆಟ್ನಲ್ಲಿ ಬೇರೆ ಬೇರೆ ಇಲಾಖೆಗೆ ಹೆಂಗೆ ನೀವು 10, 20, 30, 40, 50 ಸಾವಿರ ಕೋಟಿ ಕೊಡ್ತೀರಾ, ನಮ್ಗೆ ಅಷ್ಟೊಂದು ಬೇಡ, ಕೇವಲ 4,000 ಕೋಟಿ ಅನುದಾನ ಕೊಡಬೇಕು ಅಂತ ಹೇಳಿ ಈ ಕಲಾವಿದರ ಪರವಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಕಲಾವಿದರು ಕೂಡ ಒಂದು ಘೋಷಣೆ ಕೂಗ್ಬೇಕು, ಭಾರತ್ ಮಾತಾ ಕಿ.